ನಮಸ್ಕಾರ, ಜೈವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ 2/4/2025 ಅಂದರೆ ಏಪ್ರಿಲ್ 2ನೇ ತಾರೀಕು ಹೊಸ ವರ್ಷದ ನಂತರ ಮೊದಲ ಪಂಚಮಿ ನಾಳೆ ಇದೆ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ಪಂಚಮಿ ಯಾವಾಗ ಪ್ರಾರಂಭ ಆಗಿ ಯಾವಾಗಿನವರೆಗೆ ಇದೆ ಮತ್ತು ನಾಳೆ ಎರಡು ವಿಶೇಷ ಸಮಯಗಳು ಸಹ ಇದೆ. ಆ ಸಮಯದಲ್ಲಿ ಮಾಡುವ ವಿಶೇಷ ಪರಿಹಾರವನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮತ್ತು ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋದಲ್ಲಿ ಹೋಗೋಣ. ಮೊದಲಿಗೆ ಪಂಚಮಿ ತಿಥಿ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಮುಗಿಯುತ್ತೆ ಅನ್ನುವ ಸಮಯನ ತಿಳ್ಕೊಳ್ಳೋಣ. ಮತ್ತು ಎರಡು ವಿಶೇಷ ಸಮಯ ಅಂತ ಹೇಳಿದ್ದೆ ಅಲ್ವಾ, ಅದು ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಮಯದಲ್ಲಿ ಬರುತ್ತೆ. ಅದನ್ನು ಸಹ ಹೇಳ್ತೀನಿ. ಖಂಡಿತ ಆ ಸಮಯವನ್ನು ಸಹ ಬರೆದಿಟ್ಕೊಳ್ಳಿ. ಯಾಕೆ ಅಂದರೆ ಈ ಸಮಯದಲ್ಲಿ ನಾನು ಹೇಳುವ ಪರಿಹಾರವನ್ನು ಮಿಸ್ ಮಾಡದೆ ಮಾಡಿ. ಯಾಕೆ ಅಂದರೆ ತುಂಬಾ ಪವರ್ಫುಲ್ಲಾದ ಈ ಸಮಯ ಮತ್ತು ನಾನು ಹೇಳುವ ಪರಿಹಾರವೂ ಸಹ ತುಂಬಾ ಪವರ್ಫುಲ್ಲು. ಎಷ್ಟೋ ದಿನದಿಂದ ನಡೀತಾನೇ ಇಲ್ಲ, ಈ ಕೆಲಸ ಹೇಗೆ ಮಾಡಿದ್ರೂ ಆಗ್ತಾಯಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಅಶಾಂತಿಯಿಂದ ನೀವು ಒದ್ಲಾಡ್ತಾ ಇದ್ದೀರಾ ಅನ್ನೋದಾದರೆ ಖಂಡಿತವಾಗಿ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ನಾಳೆ 2 ಅಂದರೆ ಏಪ್ರಿಲ್ 2ನೇ ತಾರೀಕು ಬೆಳಗಿನ ಜಾವ 1:51 ಪಂಚಮಿ ತಿಥಿ ಪ್ರಾರಂಭ ಆಗಿ 3 ಅಂದರೆ ಏಪ್ರಿಲ್ 3ನೇ ತಾರೀಕು ಗುರುವಾರ ಬೆಳಗ್ಗೆ 4 ಗಂಟೆಗೆ ಪಂಚಮಿ ತಿಥಿ ಮುಗಿಯುತ್ತೆ. ತುಂಬ ಜನರ ಜೀವನನೇ ಬದಲಾಗಿದೆ ಈ ಪಂಚಮಿ ಪೂಜೆ ಹಿಡಿದ ಮೇಲೆ. ಆದ್ದರಿಂದ ಈ ಪಂಚಮಿಯಲ್ಲಿ ಮಾಡುವ ಪರಿಹಾರ ಪೂಜೆ ಖಂಡಿತ ತಾಯಿ ಕೈ ಬಿಡದೆ ಕಾಪಾಡ್ತಾಳೆ. ಇದು ಮಾತ್ರ ಶತಸಿದ್ಧ ಅಂತಲೇ ಹೇಳ್ತೀನಿ. ಖಂಡಿತವಾಗಿ ತಾಯಿಯನ್ನು ನಂಬಿ ಈ ಪಂಚಮಿಯಲ್ಲಿ ಮಾಡುವ ಏನೇ ಪೂಜೆ ಆಗಿರ್ಬೋದು, ಪರಿಹಾರ ಆಗಿರ್ಬೋದು, ಖಂಡಿತ ನಿಮಗೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಮತ್ತು ವಿಶೇಷ ಸಮಯ ಬಂದು ಬೆಳಗ್ಗೆ ಅಂದರೆ 2ನೇ ತಾರೀಕು ಬೆಳಗ್ಗೆ 10:15 11:15 ಇದೆ. 1 ಗಂಟೆಗಳ ಕಾಲ ಇದು ಇರುತ್ತೆ ಬೆಳಗ್ಗೆ. ಮತ್ತು ಸಂಜೆ ಬಂದು 9:45 10:45 ಇರುತ್ತೆ. ರಾತ್ರಿಯೂ ಸಹ ನಿಮಗೆ 1 ಗಂಟೆಗಳ ಕಾಲ ಈ ಸಮಯ ವಿಶೇಷ ಸಮಯ ಇರುತ್ತೆ. ನಿಮಗೆ ಬೆಳಗ್ಗೆ ಆದರೆ ಬೆಳಗಿನ ಸಮಯದಲ್ಲಿ ಮಾಡಿ ಅಥವಾ ಸಂಜೆ ಸಮಯದಲ್ಲಿ ನೀವು ಮಾಡ್ಬೋದು. ಈ ಎರಡೂ ಸಮಯದಲ್ಲಿ ನಿಮಗೆ ಯಾವಾಗ ಸಾಧ್ಯನೋ ಆಗ ಮಾಡಿ. ಎರಡೂ ಸಮಯ ನಿಮಗೆ ಸಾಧ್ಯನೇ ಆಗಿಲ್ಲ ಅನ್ನೋದಾದರೆ ರಾತ್ರಿ 12 ಗಂಟೆ ಒಳಗಾದರೂ ನಾನು ಹೇಳುವ ಈ ಪರಿಹಾರವನ್ನು ನೀವು ಮಾಡಿ.
ಹಾಗಾದರೆ ಈ ಪರಿಹಾರಕ್ಕೆ ಬೇಕಾದ ವಸ್ತು ಯಾವುದು ಅನ್ನೋದಾದರೆ ನಿಂಬೆಹಣ್ಣನ್ನು ತಗೊಳ್ಳಿ. 5 ನಿಂಬೆಹಣ್ಣನ್ನು ತಗೊಳ್ಳಿ. ಅದು ಕಾಯಾಗಿದ್ದರೂ ಪರವಾಗಿಲ್ಲ, ಹಣ್ಣಾಗಿದ್ದರೂ ಪರವಾಗಿಲ್ಲ. 5 ನಿಂಬೆಹಣ್ಣುಗಳನ್ನು ತಗೊಳ್ಬೇಕು. ಆ 5 ನಿಂಬೆಹಣ್ಣುಗಳನ್ನು ಮೊದಲಿಗೆ ನಿಮ್ಮ ಕೈಯಲ್ಲಿ ಹಿಡಿದು ಮೊದಲಿಗೆ ಪ್ರಾರ್ಥಿಸಿಕೊಳ್ಳಿ. ಬರುವ ಇನ್ನೊಂದು ಪಂಚಮಿಯ ಒಳಗೆ ನಿಮಗೆ ಯಾವ ತೊಂದರೆ ಇದೆಯೋ ಅಥವಾ ಏನು ನಿಮಗೆ ಬೇಡಿಕೆಗಳಿದೆಯೋ ಅದನ್ನು ನೆನೆದು ತಾಯಿಯಲ್ಲಿ ಪ್ರಾರ್ಥಿಸಿಕೊಳ್ಳಿ. ಈಗ ಒಂದೊಂದು ನಿಂಬೆಹಣ್ಣಿನಲ್ಲಿ ಏನು ಮಾಡಬೇಕು ಅಂದರೆ, ನಾನು ಹೇಳುವ ಹೆಸರು ಅಂದರೆ ವಾರಾಹಿ ತಾಯಿಯ ಶಕ್ತಿಯುಳ್ಳ ನಾಮ ಇದು. ನಮಗೆ ಎಂತೆಂತಹ ಕಷ್ಟ ಇದ್ದರೂ ಸಹ ರಕ್ಷಿಸುವಂಥ ನಾಮ ಇದಾಗಿರುತ್ತೆ. ನಾನು ಮೊದಲೇ ನಿಮಗೆ ನಾಮಗಳನ್ನು ತಿಳಿಸಿದ್ದೀನಿ. ವಜ್ರಘೋಷ ಆಗಿರ್ಬೋದು, ದಂಡನಾಥ ಆಗಿರ್ಬೋದು, ಈ ರೀತಿ ಎಷ್ಟೋ ಶಕ್ತಿಯುಳ್ಳ ನಾಮಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಅದೇ ರೀತಿ ಈಗಲೂ ಈ ನಾಮವು ಅದೇ ರೀತಿ ಶಕ್ತಿಯುಳ್ಳ ನಾಮವಾಗಿರುತ್ತೆ. ಎಂತಹ ತೊಂದರೆಯಲ್ಲಿ ನಾವು ಸಿಲುಕಿದ್ರೂ, ಒದ್ದಾಡ್ತಾ ಇದ್ದರೂ ಈ ನಾಮವು ನಮ್ಮನ್ನು ರಕ್ಷಿಸುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿಯುಳ್ಳ ನಾಮ ಇದಾಗಿರುತ್ತೆ. ನಾಮವನ್ನು ಆ 5 ನಿಂಬೆಹಣ್ಣಿನ ಮೇಲೆ ಬರೆಯಬೇಕು. ಆ ನಾಮ ಬಂದ್ಬಿಟ್ಟು ಕೆಂಪು ಬಣ್ಣದ ಪೆನ್ನಿನಿಂದ ಬರೀಬೇಕಾಗುತ್ತೆ. ನಾನು ಈ ನಾಮವನ್ನು ಡಿಸ್ಪ್ಲೇ ಮೇಲೇನೂ ಸಹ ತೋರಿಸ್ತೀನಿ ನೋಡಿ. ನಾನು ಹೇಳುವ ಈ ನಾಮವನ್ನು ನೀವು ಒಂದೊಂದು ನಿಂಬೆಹಣ್ಣಿನ ಮೇಲೆ ಒಂದೊಂದು ಸಾರಿ ನಿಮ್ಮ ಕಷ್ಟಗಳನ್ನು, ನಿಮ್ಮ ತೊಂದರೆಗಳನ್ನು ತಿಳಿದು ಬರೀಬೇಕಾಗುತ್ತೆ. ಆ ನಾಮ ಯಾವುದು ಅನ್ನೋದಾದರೆ ವಜ್ರಾಂಗಿ. ಈ ನಾಮ ನೋಡಿ, ವಜ್ರಾಂಗಿ. ಈ ನಾಮವನ್ನು ಒಂದೊಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಕಷ್ಟ, ನಿಮ್ಮ ತೊಂದರೆಗಳನ್ನು ತಿಳಿದು ಆ ನಿಂಬೆಹಣ್ಣಿನ ಮೇಲೆ ಬರಿಬೇಕು. ಬರೆದ ನಂತರ ಆ 5 ನಿಂಬೆಹಣ್ಣನ್ನು ತಾಯಿಯ ಮುಂದೆ ಇಡಬೇಕು. ನಂತರ ನಾನು ಇನ್ನೊಂದು ಪರಿಹಾರವನ್ನು ಸಹ ಹೇಳ್ತಾ ಇದ್ದೀನಿ. ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ನಂಬರನ್ನು ಸಹ ನೀವು ಬರಿಬೇಕಾಗುತ್ತೆ. ಈ ವಿಶೇಷ ಸಮಯದಲ್ಲೇ ಬರಿಬೇಕು. ಇದನ್ನು ಸಹ ಮೊದಲಿಗೆ ನಿಂಬೆಹಣ್ಣಿನಿಂದ ಬರೆದು ತಾಯಿಯ ಮುಂದೆ ಇಟ್ಟು ಈ ನಂಬರನ್ನು, ನಾನು ತೋರಿಸುವ ಈ ನಂಬರನ್ನು ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ. ಅದರ ಮೇಲೆ 108 ಸಾರಿ ನಿಮ್ಮ ತೊಂದರೆ ಕಷ್ಟಗಳನ್ನು ತಿಳಿದು ಬರೀರಿ. 108 ಸಾರಿ ಈ ನಂಬರನ್ನು ಬರಿಬೇಕು. ಈ ನಂಬರ್ ಬಂದು ಒಂದು ಕಾರ್ಯಸಿದ್ಧಿ ನಂಬರ್ ಅಂತಲೇ ಹೇಳಲಾಗುತ್ತೆ. ಯಾವ ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ತುಂಬ ಇಕ್ಕಟ್ಟಿನ ತೊಂದರೆಯಲ್ಲಿ ಇದ್ದೀನಿ ಅನ್ನೋ ರೀತಿ ಸಮಯಗಳಲ್ಲಿ ಸಮಸ್ಯೆಗಳಲ್ಲಿ ನೀವು ಸಿಲುಕಿದ್ದೀರಾ ಅನ್ನೋದಾದರೆ ಖಂಡಿತವಾಗಿ ಈ ನಂಬರನ್ನು ಮತ್ತು ನಾನು ಹೇಳಿರುವ ತಾಯಿಯ ನಾಮವನ್ನು ಬರೆದು ನೀವು ದೇವರ ಮುಂದೆ ಇಡಬೇಕು. ಈ ಸಮಯದಲ್ಲೇ ಮಾಡಬೇಕು. ಈ ಸಮಯ ಆಗಿಲ್ಲ ಅನ್ನೋದಾದರೆ 12 ಗಂಟೆ ಒಳಗಾದರೂ ನೀವು ಇದನ್ನು ನಾಳೆ ಮಾಡಿ.
ಇದು ತುಂಬಾ ಪವರ್ಫುಲ್ ಸಮಯ, ಪವರ್ಫುಲ್ ನಂಬರು, ಪವರ್ಫುಲ್ ತಾಯಿಯ ನಾಮ ಮೂರನ್ನು ಸಹ ನಾಳೆ ಮಿಸ್ ಮಾಡಬೇಡಿ. ಖಂಡಿತವಾಗಿ ತಾಯಿಯನ್ನು ನಂಬಿ ನಿಮ್ಮ ಕಷ್ಟಗಳಿಗೆ ಬೇಡಿ ಮೊರೆಯಿಟ್ಟು ಖಂಡಿತವಾಗಿ ಮಾಡಿ. ಬರುವ ಪಂಚಮಿಯಲ್ಲಿ ಅಷ್ಟರಲ್ಲಿ ನೀವು ನನಗೆ ಈ ಪರಿಹಾರ ಮಾಡಿಕೊಡ್ಬೇಕು ಅಂತ ನಿಮ್ಮ ಸಮಸ್ಯೆಯನ್ನು ಬೇಡಿ ತಾಯಿಗೆ ಈ ರೀತಿ ಪರಿಹಾರವನ್ನು ಮಾಡಿ. ಮತ್ತು ಅದನ್ನು ದೇವರ ಮುಂದೆ ಇಡಿ. ಮತ್ತು ಇದೊಂದು ಡೌಟ್ ಬರುತ್ತೆ, ಮಾಡಿದ ಮೇಲೆ ಇದನ್ನು ಏನು ಮಾಡಬೇಕು ಅನ್ನೋದಾದರೆ ಹಾಗೇ ಇರಲಿ, ಬರುವ ಪಂಚಮಿಯವರೆಗೂ ತಾಯಿಯ ಮುಂದೆಯೇ ನಿಂಬೆಹಣ್ಣು ಸಹ ಇರಲಿ, ಪೇಪರು ಸಹ ಇರಲಿ, ಏನೂ ತೊಂದರೆ ಇಲ್ಲ. ಅದು ಇದ್ದು ನಿಮ್ಮ ಮನೆಯಲ್ಲಿ ಇರುವ ಕೆಟ್ಟ ದೃಷ್ಟಿ, ನೆಗೆಟಿವಿಟಿ, ಮನೆಯಲ್ಲಿ ಎಂತಹ ಒಂದು ದುಷ್ಟಶಕ್ತಿ ಪ್ರಯೋಗ ಎಂತಹದೇ ಇರಲಿ, ಅದು ಎಲ್ಲವನ್ನೂ ಸಹ ಆ ನಿಂಬೆ ಹಣ್ಣಿನಲ್ಲಿ ಎಳ್ಕೊಳ್ಳುತ್ತೆ. ನಂತರ ನೀವು ಏನು ಮಾಡಬೇಕಂದ್ರೆ, ಬರುವ ಪಂಚಮಿಯ ದಿನ ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಹಾಕಿ ಅಥವಾ ಹರಿಯುವ ನೀರಿನಲ್ಲಿ ಅದನ್ನು ಹಾಕಿಬಿಡಿ. ಜನರು ಓಡಾಡುವ ಜಾಗದಲ್ಲಿ ಹಾಕಬೇಡಿ. ಯಾಕಂದರೆ ಆ ನಿಮ್ಮ ಮನೆಯಲ್ಲಿ ಸೆಳೆದ ಎಫೆಕ್ಟ್ ಅಲ್ಲ, ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಅದು ಒಳ್ಳೆಯದಲ್ಲ. ನಾವು ಇನ್ನೊಬ್ರಿಗೆ ತೊಂದರೆ ಕೊಡೋದು ಸಹ ಒಳ್ಳೆಯದಲ್ವಲ್ಲ. ಅದಕ್ಕೋಸ್ಕರ ಯಾರು ತುಳಿದೇ ಇರೋ ಜಾಗ ಅಥವಾ ನೀರಿನಲ್ಲಿ ಇದನ್ನು ಹಾಕಿ. ಮತ್ತು ಪೂಜೆ ವಿಷಯ ಅನ್ನೋದಾದರೆ, ಫೋಟೋ ಇಟ್ಟಿದ್ದರೆ ಫೋಟೋಗೆ ತಾಯಿ ಅಲಂಕರಿಸಿ ಎಲ್ಲವನ್ನು ಶುದ್ಧಿ ಮಾಡಿ ನಾಳೆ ಬೆಳಗ್ಗೆ ಅಲಂಕರಿಸಿ ಪೂಜೆಯನ್ನು ಮಾಡಿ. ವಿಗ್ರಹ ಇಟ್ಟಿದ್ದರೆ ಖಂಡಿತವಾಗಿ ಅಭಿಷೇಕ ಮಾಡಿ ತಾಯಿಗೆ ಅಲಂಕರಿಸಿ. ಹೂವು ತಾಯಿಗೆ ಕೆಂಪು ಬಣ್ಣದ ಹೂವು, ಗಣಗಲೆ ಹೂವು, ಪ್ರಸಾದ ಅನ್ನೋದಾದರೆ ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಯನ್ನು ಅರ್ಪಿಸಿ, ಮತ್ತು ಸಿಹಿ ಗೆಣಸು ಮತ್ತು ದಾಳಿಂಬೆ ಹಣ್ಣು, ಕಡಲೆಕಾಯಿ, ಈ ರೀತಿ ಏನು ನಿಮಗೆ ಸಾಧ್ಯವೋ ಅದನ್ನು ತಾಯಿಗೆ ನೈವೇದ್ಯವಾಗಿ ಸಮರ್ಪಿಸಿ. ನಾನು ಯಾವಾಗಲೂ ತಿಳಿಸುವ ಹಾಗೆ ದೀಪ ಬಂದು ತೆಂಗಿನಕಾಯಿಯ ದೀಪದಿಂದ ಹಚ್ಚೋದು. ತೆಂಗಿನಕಾಯಿಯಿಂದ ದೀಪ ಹಚ್ಚಿ ಅಥವಾ 5 ದೀಪಗಳನ್ನು ಹಚ್ಚಿ ಅಥವಾ ಒಂದೇ ದೀಪದಲ್ಲಿ 5 ಬತ್ತಿಗಳನ್ನು ಹಾಕಿ ತಾಯಿಯ ಮುಂದೆ ತುಪ್ಪ ಹಾಕಿ ದೀಪವನ್ನು ಹಚ್ಚಿ ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹ ತಾಯಿ ಪರಿಹರಿಸಿ ಕಾಪಾಡ್ತಾಳೆ. ಈ ರೀತಿ ಈ ಪರಿಹಾರಗಳನ್ನು ನಾನು ತಿಳಿಸಿರುವ ವಿಶೇಷ ಸಮಯದಲ್ಲಿ ಮಾಡಿ ನಿಮ್ಮ ಕಷ್ಟಗಳು ಎಲ್ಲವೂ ಸಹ ಪರಿಹಾರ ಆಗಲಿ ಅಂತ, ನಿಮ್ಮ ಕೋರಿಕೆಗಳು ತಾಯಿ ನೆರವೇರಿಸಲಿ ಅಂತ ಬೇಡ್ಕೊಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.